Hi hello guys, good morning, welcome back to my channel. ಎಲ್ಲರಿಗೂ ಹ್ಯಾಪಿ Shivarathri, Shivarathri ಹಬ್ಬದ ಶುಭಾಶಯಗಳು. ಹೇಳು ಚಿನ್ನಲ್ಲಿ, ಎಲ್ಲರಿಗೂ ಎಲ್ಲರಿಗೂ ಹೇಳು ಹ್ಯಾಪಿ ಹೇಳ್ಬೇಕು, ಬೇಗ ಹೇಳು ಹ್ಯಾಪಿ. ನೋಡಿ ನಾಚ್ಕೋತಾನೆ ಅವನು, ಬೇರೆ ಟೈಮಲ್ಲೆಲ್ಲ ಹೇಳ್ತಾನೆ, ನಾನು ವಿಡಿಯೋ ಮಾಡುವಾಗ ಮಾತ್ರ ಕ್ಯಾಮ್ರಾ ಮುಂದೆ ಮಾತ್ರ ಹೇಳಲ್ಲ ಅವನು. ಹೇಳ್ಬಿಡು ಮುಂದೆ ಅಲ್ಲಿ ಹ್ಯಾಪಿ ಅನ್ನು, ಅಲ್ಲೇ ಹೇಳು ಹ್ಯಾಪಿ Shivarathri ಹೇಳು Shivarathri. ನೋಡಿ ಹೇಳಲ್ಲ ಅವನು. ಗಾಯ್ಸ್, ಯಾಕೋ ಸ್ವಲ್ಪ ನಿನ್ನೆಯಿಂದ ಹುಷಾರಿಲ್ಲ ನನಗೆ, ತುಂಬಾ ಬಾಡಿ ಪೇಯ್ನು. ನಿನ್ನೆ ಒಂದು ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೆ, ಸ್ವಲ್ಪ ಪರವಾಗಿಲ್ಲ. ಇವತ್ತು ಎದ್ದು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ದೆ, ಅಂದರೂ ಆಗ್ತಾಯಿಲ್ಲ, ತುಂಬ ಬಾಡಿ ಪೇಯ್ನ್ ಆಗ್ತಿದೆ. ಇವತ್ತೊಂದು ಟ್ಯಾಬ್ಲೆಟ್ ತೊಗೊಳ್ಬೇಕು, ಕಮ್ಮಿ ಆಗಲಿಲ್ಲ ಅಂತಂದರೆ ಒಂದು ಇಂಜೆಕ್ಷನ್ ಆದರೂ ಹಾಕಿಸ್ಕೊಳ್ಬೇಕು. ಯಪ್ಪ, ಎಷ್ಟು ಕೆಲಸ ಇರುತ್ತೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಮನೆಯಲ್ಲಿ ಸಖತ್ತು ಕೆಲಸ ಇರುತ್ತೆ. ಅದು ಮಗು ನೋಡಿಕೊಂಡು ಎಲ್ಲ ಕೆಲಸನೂ ಮಾಡೋದಂತೂ ನಿಜವಾಗ್ಲೂ ಅಷ್ಟು ಈಸಿ ವರ್ಕ್ ಅಂತೂ ಅಲ್ಲ. ಸೊ ಬನ್ನಿ, ಇವಾಗೆಲ್ಲ ಕೆಲಸ ಮುಗಿಸಿದ್ದೀನಿ. ದೇವ್ರ ಪೂಜೆ ಒಂದು ಮಾಡ್ಕೊಳ್ಬೇಕು. ದೇವ್ರ ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡಬೇಕು. ತಿಂಡಿ ಮಾಡಿ ಪಾಪುಗೆ ತಿನ್ನಿಸಿ ನಾನು ತಿನ್ನೋ ಅಷ್ಟು ಟೈಮ್ ಆಗೇ ಬಿಡುತ್ತೆ. ಫಸ್ಟಿಗೆ ಹೋಗ್ಬಿಟ್ಟು ಪಾಪುಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಪೂಜೆನ ಮಾಡಿಕೊಂಡು ಆಮೇಲೆ ನಾನು ತಿಂಡಿ ತಿಂತೀನಿ. ಬಾಯ್ ಮಾಡಿ ಎಲ್ಲರಿಗೂ ಅಲ್ಲಿ ಹೇಳ್ಬಿಡು ಹ್ಯಾಪಿ ಹೇಳು, ಹ್ಯಾಪಿ ಹೇಳು ಮಗನೇ, ಹ್ಯಾಪಿ. ಯಾರಿದು ರೆಡ್ ರೆಡ್ ನೋಡಿ ಗಾಯ್ಸ್, ನಾನು ನನ್ನ ಮಗ ಇಬ್ಬರೂ ರೆಡ್ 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 ಹಾಕೊಂಡ್ಬಿಟ್ಟಿದ್ದೀವಿ, ರೆಡ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀವಿ ಅಲ್ಲಮ್ಮ. ಪಪ್ಪಿ ಕೊಡಮ್ಮ, ಪಪ್ಪಿ ಪಪ್ಪಿ ಪಪ್ಪಿ. ಏ ಈ ಕಡೆಗೆ ಈ ಕಡೆಗೆ, ಏ ಎಲ್ಲರಿಗೂ ಕೊಡು, ಎಲ್ಲರಿಗೂ ಅಲ್ಲಿ ಪ್ಲೇನ್ ಕಿಸ್ ಕೊಟ್ಬಿಡು, ಎಲ್ಲರಿಗೂ ಕೊಟ್ಬಿಡು ಕೊಟ್ಬಿಡು ಬೇಗ. ಏ ನನ್ಗಲ್ಲ, ಅಲ್ಲಿ ಕೊಡು ಎಲ್ಲರಿಗೂ, ಅಲ್ಲಿ ಎಲ್ಲರಿಗೂ ಕೊಡು, ಪ್ಲೇನ್ ಕಿಸ್ ಕೊಟ್ಬಿಡು. ಹ್ಞೂ ಕೊಟ್ಬಿಡು ಕೊಟ್ಬಿಡು ಬೇಗ. ಓಕೆ ಬನ್ನಿ ಗೈಸ್, ಪೂಜೆ ಮಾಡ್ಕೊಳ್ಳೋಣ. ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನೋಡೋಣ. ಈವ್ನಿಂಗ್ ಮೇಲೆ ನನಗೇನಾದರೂ ಸ್ವಲ್ಪ ಬಾಡಿ ಪೇನ್ ಎಲ್ಲ ಕಮ್ಮಿ ಆದರೆ ಆಗ್ತಾಯಿಲ್ಲ ನನಗೆ, ಹೊರಗಡೆ ಹೋಗ್ಲಿಕ್ಕಂದ್ರೂ ನಿಜವಾಗ್ಲೂ ಆಗ್ತಾ ಇಲ್ಲ. ನೋಡೋಣ, temple ಗೆ ಹೋಗಬೇಕು. ಅಕಸ್ಮಾತ್ ಬಾಡಿ ಪೇನ್ ಏನಾದರೂ ಕಮ್ಮಿ ಆಗಲಿಲ್ಲ ಅಂತಂದರೆ ನೋಡೋಣ, ನಾಳೆ ನಾಳಿದ್ರಲ್ಲಿ temple ಗೆ ಹೋದ್ರಾಯ್ತು, ಇಲ್ಲ ಮಂಡೇ temple ಗೆ ಹೋದ್ರಾಯ್ತು. ಕಮ್ಮಿ ಆದರೆ ಅಕಸ್ಮಾತು ಈವ್ನಿಂಗೇ ಹೋಗ್ತೀನಿ, ಇಲ್ಲಾಂದರೆ ಮಂಡೇ ಹೋಗ್ತೀನಿ ಅಷ್ಟೇ. ಏನೇನು ಮಾಡೋಣ ಹೇಳಿ, ಆಗ್ತಾಯಿಲ್ಲ ಫುಲ್ಲು. ಈಗ ಕೆಲಸನೇ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಅಷ್ಟು ಒಂಥರ ತುಂಬಾ ಟಯರ್ಡ್ ಆಗ್ತಾಯಿದೆ, ತುಂಬ ಬಾಡಿ ಪೈನು ಏನಕ್ಕೆ ಅಂತ ಗೊತ್ತಿಲ್ಲ, ಫುಲ್ಲು ಒಂಥರ ಬ್ಯಾಕ್ ಪೇನ್ ಜಾಸ್ತಿ ಇದೆ. ಕೆಲಸ ಮಾಡಿ ಮಾಡಿ ಸಾಕಾಗುತ್ತೆ. ಇವನು ಬೇರೆ ಕೈಯೇ ಬಿಡಲ್ವಾ, ಎತ್ಕೊಂಡಿರ್ಬೇಕು, ಇಲ್ಲ ಅಂತಂದರೆ ಫುಲ್ಲು ನಾನು ಕೂತ್ಕೊಂಡಿದ್ರು ನನ್ನ ಮೇಲೆ ಬಂದು ಕೂತ್ಕೊಳ್ಳೋದು, ಮಲಗಿದ್ರೆ ಬಂದು ಒದ್ದಾಡೋದು ಥರ ಎಲ್ಲ ಮಾಡ್ತಾನೆ. ಸೊ ಹಾಗಾಗಿ ತುಂಬಾ ಬಾಡಿ ಪೇನ್ ಇದೆ. ಸೊ ನೋಡೋಣ ಬನ್ನಿ ಏನಾಗುತ್ತೆ ಏನೋ ಅಂತ. ನಡಿ ಹೇಳು ಮೇಲೆ. ಹ್ಞೂ ಎಲ್ಲಿ ಹೋಗ್ತಿದ್ಯಾ ನೀನು? ಎಲ್ಲಿ ಗೊತ್ತಿದ್ಯಾ ನೀನು?
ಎಲ್ಲರಿಗೂ ಹೇಳು, ಏನು ಹೇಳ್ತೀಯಾ? ಹಾಲು ಎಲ್ಲಿದೆ? ಹಾಲು ಅಲ್ಲಿ ಕೇಳಲ್ಲಿ ಎಲ್ಲರಿಗೂ. ಹಾಲು ಕುಡಿದ್ರ ಅನ್ನು, ಕುಡಿದ್ರ ಅನ್ನು, ಆಯ್ತಾ ಅನ್ನು. ಹಾಲು ಅಲ್ಲಿ ಹೇಳ್ಬೇಕು, ಅಲ್ಲಿ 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 ಚಿನ್ನಿ ಹೊಡಿತಾರೆ ಆಮೇಲೆ ಎಲ್ಲರೂ ನಿಂಗೆ ಏಟು ಕೊಡ್ತಾರೆ, ಏಟು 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 ಕೊಡ್ತಾರೆ, ಏಟು. ಹ್ಯಾಪಿ ಹೇಳು. ಹಾಲು ಕುಡಿದ್ರ ಅನ್ನು ಎಲ್ಲರಿಗೂ. ಹಾಲು ಹೇಳಮ್ಮ, ಹೇಳಮ್ಮ, ಹಾಲು ಹೇಳು. ಮುದ್ದು ಮರಿ ಹೇಳಲ್ಲ, ಮುದ್ದು ಮರಿ, ಮುದ್ದು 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 ಮುದ್ದು. ಹಾಲು ಹೇಳು, ಹಾಲು ಹೇಳು, ಹೇಳಮ್ಮ, ಹಂಗ ಆಡ್ಬಾರ್ದು. ಕುಡಿದ್ರಾ ಆಯ್ತಾ ಅನ್ನು. ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿ ಹೋಗ್ತಿದ್ಯಾ? ಎಲ್ಲಿಗೆ? ಮುಂದೆ ನೋಡ್ಕೊಂಡು ಹೋಗು. ಎಲ್ಲಿ ಹೋಗ್ತಿದ್ಯಮ್ಮ? ಅಮ್ಮ ಎಲ್ಲಿ ಹೋಗ್ತೀಯ? ತಿಂಡಿ ಪ್ರಿಪೇರ್ ಮಾಡಿದೆ. ಇವಾಗ ಹೋಗ್ಬಿಟ್ಟು ಪಾಪಕ್ಕೆ ತಿನ್ನಿಸ್ಬಿಟ್ಟು ಪೂಜೆ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಪೇನ್ ಆಗ್ತಾ ಇದೆ, ಎಲ್ಲ ಹೊಡ್ಕೊಂಡ್ಬಿಟ್ಟೆ ಅಲ್ಲೇ ಡೋರ್ ಹತ್ರ. ನೋಡಿ ಹೆಂಗಾಗಿದೆ, ಫುಲ್ಲು ರೆಡ್ಗೆ ಆಗ್ಬಿಡ್ತು, ಫುಲ್ಲು ಪೇನ್ ಆಗ್ತಾ ಇದೆ. ಬಾಡಿ ಪೇನ್ ಇರೋದಕ್ಕೂ ಈ ಪೇನ್ ಬಂದಿರೋದಕ್ಕೂ ಯಪ್ಪ. ಸೊ ಬನ್ನಿ, ನಾನಿವತ್ತು ತಿಂಡಿಗೆ ನೋಡಿ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿಕೊಂಡೆ. ಇವಾಗ ಹೋಗ್ಬಿಟ್ಟು ಪಾಪುಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ನೆಕ್ಸ್ಟು ಪೂಜೆ ಮಾಡ್ಕೊಳ್ಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿನ ಮಾಡ್ಕೊಳ್ತೀನಿ. ಅಡುಗೆ ಮನೆಯೆಲ್ಲ ಫುಲ್ಲು ನೋಡಿ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಕ್ಲೀನಾಗಿ. ಪಾತ್ರೆ ಒಂದು ವಾಶ್ ಮಾಡಬೇಕು, ಸ್ವಲ್ಪ ಇದೆ ಪಾತ್ರೆ ವಾಶ್ ಮಾಡಬೇಕು ಮತ್ತು ಅಷ್ಟೇ. ಬನ್ನಿ ಫ್ರೆಂಡ್ಸ್, ಈಗ ಪಾಪುಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಪೂಜೆಗೆ ನಾನು ನಿನ್ನೆನೇ ಎಲ್ಲ ಫುಲ್ಲು, ನಿನ್ನೆ ಬೆಳಿಗ್ಗೆ ಎಲ್ಲ ಸ್ನಾನ ಎಲ್ಲ ಮಾಡಿಬಿಟ್ಟು ನಿನ್ನೆನೇ ಫುಲ್ ಎಲ್ಲ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನೋಡಿ ದೇವ್ರ ಮನೆ ಕೂಡ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೆ ನಿನ್ನೆನೆ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೇನೆ ಫ್ರೆಂಡ್ಸ್ ನೋಡಿ ಕಿಚನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಆಯಿತು. ಈಗ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ರಂಗೋಲಿ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ ರಂಗೋಲಿ ಯಾವ ರೀತಿ ಇದೆ. ಸಿಂಪಲಾಗೆ ಹಾಕಿದೆ, ತುಂಬ ಗ್ರ್ಯಾಂಡಾಗಿ ಏನು ಹಾಕಿಲ್ಲ.
ನೋಡಿ, ಹೊಸ್ಲೆಲ್ಲ ಪೂಜೆ ಮಾಡಬೇಕೀಗ. ಫಸ್ಟ್ ಈಗ ಹೋಗ್ಬಿಟ್ಟು ಪಾಪುಗೆ ಫಸ್ಟು ತಿನ್ನಿಸ್ಬಿಡ್ತೀನಿ. ತಿನ್ನಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ತೀನಿ. ಚಾಕಿ ಚಾಕಿ ಬೇಡವಾ? ಎಲ್ಲೋಗ್ತಿದ್ಯಾ? ಇಲ್ಲಿ ಚಾಕಿ ಎಲ್ಲೋಗ್ತಿದ್ಯಮ್ಮ? ಎಲ್ಲೋಗ್ತಿದ್ಯಾ? ಏನು ಬೇಕು? ಯಾಕೆ ತೆಗಿತಾ ಇರೋದು ಬಾಯಿಂದೆಲ್ಲ? ಹಾಂ, ಯಾಕೆ ತೆಗಿತಾ ಇರೋದು? ಬೇಡವಾ? ಇಲ್ಲಿ ಬೇಡವಾ? ನೋಡಿ ಗಾಯ್ಸ್, ಹೆಂಗೆ ಬಿಚ್ಚಿ ಬಿಚ್ಚಿ ಅದನ್ನು ಬಿಚ್ಚಾಕ್ತಾನೆ ಅಂದರೆ ಹಾಕೊಳ್ಳೋದೇ ಇಲ್ಲ ಅವನು ಅದನ್ನು. <laughs> ಬರ್ತಿಲ್ವಾ? ಬಿಡು, ಇರಲಿ, ಬರಲ್ಲ ಅದು, ಅದು ಬರಲ್ಲ, ಅದು ಬರಲ್ಲ. ಹಾಂ, ತಗೋ ಇಲ್ಲಿ ಚಿನ್ನಿ. ಚಿನ್ನಿ ಮಮ್ಮು ಬೇಡವಾ? ತಿನ್ನಲ್ವಾ ಮಮ್ಮು? ಮಮ್ಮು ತಿನ್ನಲ್ವಾ? ಹಾಂ, ಮಾಡಿಲ್ಲಿ, ಹಾಂ ಮಾಡಿಲ್ಲಿ, ಇಲ್ಲಿ. ಹಾಂ, ಹ್ಞೂ. ಏನು ಎತ್ಕೋತಿದ್ಯಾ? ಯಾವುದದು? ಏನದು? ಏನದು? ಹಾಂ, ಏನದು? ಏನದು? ಹಾಂ, ಓನಮ್ಮದು ಏನದು? ಆಟಾಡ್ತಿದ್ಯಾ? ಹಾಂ ಚಿನ್ಮ ಮಾ ಹ್ಞೂ ಮಾಡ್ಕೋ ತಿನ್ಕೋ ಹಂಗೆ. ಗೈಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪಾಪುಗೆಲ್ಲ ತಿಂಡಿದೆಲ್ಲ ಆವಾಗಲೇ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡೆ. ಇವಾಗ ನಾನು ತಿಂಡಿ ತಿನ್ನಬೇಕು. ಈಗ ಟೈಮ್ ಬಂದು 9:45. ಟೈಮು ಎಷ್ಟು ಬೇಗ ಹೋಗುತ್ತೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನೋವು ಗೊತ್ತೇ ಆಗಲ್ಲ ನನಗಂತೂ. ಹಬ್ಬ ಇವನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಇನ್ನು ವಿಡಿಯೋ ಎಲ್ಲ ಮಾಡಿಕೊಂಡು ತಿಂಡಿ ಎಲ್ಲ ತಿನ್ನೋ ಅಷ್ಟರಲ್ಲಿ ನಂದು ಲೇಟೇ ಆಗಿಬಿಡುತ್ತೆ. ಸೊ ಬನ್ನಿ, ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ ಅಂತ ತೋರಿಸ್ತೀನಿ. ನಮ್ಮ ಪಾಪುನ ಕೂಡ ಅಲ್ಲಿ ಎದುರುಗಡೆ ಮನೆ ಆಂಟಿ ಮನೇಲಿ ಬಿಟ್ಟಿದ್ದೀನಿ. ಸೊ ಈಗ ಹೋಗ್ಬಿಟ್ಟು ಅವನ್ನ ಕರ್ಕೊಂಡು ಬಂದು ಆಮೇಲೆ ಅವನ ಕೈಲಿ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ತಿಂಡಿನ ಮಾಡ್ಕೊಳ್ತೀನಿ. ಬನ್ನಿ, ನಾನು ತೋರಿಸ್ತೀನಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಏನು ಅಂತ. ನೋಡಿ, ಗಾಯ್ಸ್ ನೋಡಿ, ನಾನು ಸ್ವಲ್ಪ ಸಿಂಪಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಅಂದರೆ Shivarathri ಹಬ್ಬ ಅಂದರೆ ನಾವೇನು ಅಷ್ಟು ಅಂದರೆ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಜಾಗರಣೆ ಏನು ಮಾಡಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಸಿಂಪಲಾಗಿ ಈ ಥರ ಪೂಜೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಈವ್ನಿಂಗ್ temple ಗೆ ಹೋಗ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು Shivarathri ಹಬ್ಬದಲ್ಲಿ ಇನ್ನೇನು ನಾವು ಮಾಡ್ಲಿಕ್ಕೆ ಹೋಗಲ್ಲ. ಬನ್ನಿ ಹೊರಗಡೆ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಅಲ್ಲಿ ಮಾಮಿ ಮಾಮಿ ಮಾಡಲ್ಲ? ಹಾಂ, ಏನು ಬೇಕು ಏನು ಬೇಕು? ಗಂಧದ ಕಡೆ ಬೆಳಗಮ್ಮ, ನಡಿಯಮ್ಮ, ಮಾಮಿ ಮಾಡು, ನಡಿಯಮ್ಮ ನಡಿಯಮ್ಮ. ನೋಡಿ ಗಾಯ್ಸ್, ನಾನಿಲ್ಲಿ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇವನು ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ ನೋಡಿ, ಇದೆಲ್ಲ ಫುಲ್ಲು ಕಲಿಸ್ತಾನೆ ಕೂತ್ಕೊಂಡು. ಚಿನ್ನಮ್ಮ ಅಲ್ಲಿ ಮಾಮಿ ಕೈ ಮುಗ್ದು ಬಿಡಮ್ಮ. ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಬಾ ಇಲ್ಲಿ, ಬಾ, ಹಿಂಗೆ ಬಾ ಬಾ. ಹಾಂ, ಕೈ ಮುಗಿ ಮಗನೆ, ಮಾಮಿ ಕೈ ಮುಗ್ದು ಬಿಡು. ಹಾಂ, ಕೈ ಮುಗಿ, ಆ ಕಡೆ ನಡಿ, ಆ ಕಡೆ ನಡಿ, ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ. ಗಂಧ ಕಡೆ, ಗಂಧ ಕಡೆ ಬೆಳಗುವೆ, ಬಾ ಬಾ, ನಡಿ ಒಳಗಡೆ, ಒಳಗಡೆ ನಡಿ, ಬಾ ಇಲ್ಲಿ, ಬಾ ಇಲ್ಲಿ, ಗಂಧ ಕಡೆ ಎತ್ಕೊ, ಗಂಧದ ಕಡೆ ಹಿಡ್ಕೊ. ಹಾಂ, ನಿಂತ್ಕೊ ನಿಂತ್ಕೋ. ಹ್ಞೂ ತಗೋ. ಹ್ಞೂ ಮಾಡು ಮಾಡು ಮಾಮಿ ಮಾಡು. ಹಿಂಗೆ ಕಣೋ, ಇಲ್ಲ ಹಿಂಗೆ ಹಿಂಗೆ ಮಾಡು ಮಂಗೆ, ಹಿಂಗೆ ಮಾಡು ನೀನು. ಉಲ್ಟೆ ಮಾಡಬಾರ್ದು ಚಿನ್ನಮ್ಮ, ಉಲ್ಟೆ ಮಾಡಬಾರ್ದು ಮಗನೇ. ಹಿಂಗೆ ಮಾಡಿ, ಹಿಂಗೆ ಹಿಂಗೆ. ಏ ಇನ್ನು ಅಡ್ಬಿಳು ಅಡ್ಬಿಳು ಮಾಮಿಗೆ. ಗುಡ್ ಬಾಯ್. ಇದ್ರಲ್ಲಿ ಈ ಕಡೆ ಬಾ, ಈ ಕಡೆ. ಏನು ಬೇಕೀಗ ಅವನಿಗೆ? ಗೈಸ್ ಇಲ್ಲಿ ವಾಟರ್ ಮೆಲನ್ ಇಟ್ಟಿದ್ದೀನಿ, ಅದನ್ನು ಇವಾಗ ತಿನ್ಬೇಕು ಅವನು ಅಷ್ಟೇ, ಅದಕ್ಕೋಸ್ಕರ ಹಂಗೆ ಇದು ಮಾಡ್ತಿದ್ದಾನೆ. ಹಾಂ ತಗೋ. ಹ್ಞೂ ನಡಿ ನಡಿ ಮತ್ತೆ. ಗಾಯ್ಸ್ ನೋಡಿ ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ನೋಡಿ. ರಂಗೋಲೆ ಕತೆ ನೋಡಿ, ಹೂವು ನೋಡಿ, ಅಲ್ಲಿ ನೋಡಿ. ನಾನು ಇದಕ್ಕೋಸ್ಕರನೇ ಇಲ್ಲಿ ನಾನು ಹೂವು ಮತ್ತು ರಂಗೋಲೆ ಏನೂ ಹಾಕಲ್ಲ. ಮತ್ತು ಹಬ್ಬ ಅಂದ್ಬಿಟ್ಟು ಹಾಕಿದೆ, ಹಾಕಿದ್ದು 1 ಅವರಿಗೆ ಎಲ್ಲ ಹೋಯ್ತು ನೋಡಿ. ಆಟಾಡ್ಕೊಂಡು ಕೂತಿದ್ದಾನೆ ಇದರಲ್ಲಿ. ಏನು ಮಾಡ್ತಿದ್ಯಾ ಚಿನ್ನಿ? ಆರ್ಯ, ಆರ್ಯ ಏನು ಮಾಡ್ತಿದ್ಯಾ?
ಏನು ಮಾಡ್ತಿದ್ಯಾ? ಇದೇನಿದು ಇದು? ಗಾಯ್ಸ್, ಫೀಲಿಂಗ್ ಬೆಟರ್ ಅಂತ ಅನ್ನಿಸ್ತಾ ಇದೆ. ಸೊ temple ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ, ಯಾವ temple ಗೆ ಹೋಗ್ತೀವಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಆರ್ಯಂಗೂ ಎಲ್ಲ ಊಟ ಮಾಡಿಸಿ ನಾನು ಊಟ ಕೂಡ ಮಾಡಿಕೊಂಡು ಫುಲ್ಲು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದೆ. ಈಗ ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತಿದೆ. ಸೊ ಹೋಗೋಣ ಟೆಂಪಲಿಗೆ. ಅಂದರೆ ಹಬ್ಬ ಅಲ್ವಾ, ಹಬ್ಬದ ದಿನ ಟೆಂಪಲ್ಗೆ ಹೋದರೆ ಏನೋ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ಬೇರೆ ದಿನ ಹೋಗೋಕ್ಕಿಂತ ಹಬ್ಬದ ದಿನನೇ ಹೋದರೆ ತುಂಬಾ ಏನೋ ಒಂಥರ ಸಮಾಧಾನ, ನೆಮ್ಮದಿ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಹೋಗಬೇಕು ಅಂತ ಹೊರಟಿದ್ದೀವಿ. ಓಕೆ ಬನ್ನಿ, ಯಾವ ಟೆಂಪಲ್ಗೆ ಹೋಗ್ತೀನಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ನನ್ನ ಮಗನ ರೆಡಿ ಮಾಡಬೇಕು ನೋಡಿ, ಇನ್ನೂ ರೆಡಿ ಮಾಡಿಲ್ಲ ಅನ್ನ. ಈಗ ನಾನು ರೆಡಿ ಆಗಿದ್ದೀನಿ. ಅವ್ನು ರೆಡಿ ಮಾಡಿ ದೀಪ ಹಚ್ಬಿಟ್ಟು ಹೊರಡಬೇಕು. ಹಾಲು ಕುಡಿತಾ ಇದ್ದಾನೆ, ಕುಡ್ಕೊಮ್ಮ. ಯಾರದು? ಕುಡ್ಕೊ, ಹಾಲು ಕುಡ್ಕೊ, ಕುಡಿ. ಏ ನಿಧಾನ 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 ನಿಧಾನ, ಇಟ್ಕೋ ಬಿಗಿಯಾಗಿ. ಎಲ್ಲಿಗೆ ಹೋಗ್ತಿದ್ಯಾ? ಹಾಂ, ಎಲ್ಲಿಗೆ ಹೋಗ್ತಿದ್ಯಾ ಆರ್ಯ? ಚಿನ್ನಿ, ಎಲ್ಲಿ ಎಲ್ಲಿ? ಗಾಯ್ಸ್ ನೋಡಿ, ನಾವು ಟೆಂಪಲ್ಗೆ ಬಂದ್ವಿ. ಒಂಟಿಕೊಪ್ಪಲಲ್ಲಿ ಒಂದು ಶಿವಂದು ದೇವಸ್ಥಾನ ಇದೆ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಅದನ್ನು. ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಂತೂ ಎಷ್ಟು ರಶ್ ಇತ್ತು ಅಂತಂದರೆ ಇಡೀ ರೋಡಲ್ಲೇ ಫುಲ್ಲು ಕ್ಯೂವಲ್ಲಿ ನಿಂತಿದ್ರು. ಹಾಗಾಗಿ ಇನ್ನು ಪಾಪು ಕಟ್ಕೊಂಡಂತೂ ನಿಜವಾಗ್ಲೂ ಅವ್ನು ಎತ್ಕೊಂಡು ಆ ಕ್ಯೂವಲ್ಲಂತೂ ನಿಂತ್ಕೊಂಡ್ರೆ ಇನ್ನು ನಾವು ಮಿಡ್ ನೈಟಲ್ಲೇ ಮನೆಗೆ ಬರೋಕ್ಕಾಗೋದು, ಅಷ್ಟು ರಶ್ ಇತ್ತು. ಹಾಗಾಗಿ ನಾವು ಅಲ್ಲಿ ಬೇಡ ಅಂದ್ಬಿಟ್ಟು ಇಲ್ಲಿ ವಿಜಯನಗರದಲ್ಲಿರೋ ಯೋಗ ನರಸಿಂಹಸ್ವಾಮಿ ಟೆಂಪಲ್ಗೆ ಬಂದ್ವಿ. ಇದನ್ನು ಆಲ್ಮೋಸ್ಟ್ ನೋಡಿರ್ತೀರಾ, ಆದರೆ ಸ್ವಲ್ಪ ಜನ ನೋಡಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ temple, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಗಾಯ್ಸ್ ನೋಡಿ, ಒಳಗಡೆ ದೇವ್ರದ್ದು ದರ್ಶನ ಕೂಡ ನಿಮಗೆ ಮಾಡಿಸ್ತೀನಿ. ಆರಾಮಾಗಿ ರಶ್ ಇರಲಿಲ್ಲ ಅಷ್ಟೊಂದು, ಆರಾಮಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ. ಚಿನ್ನಿ ಎಲ್ಲಿ ಬೀಳ್ತಿದ್ಯಾ? ಅಲ್ಲಿ ಅಲ್ಲಿ ಮುಂದೆ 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 ಬೀಳ್ಬೇಕು. ಹ್ಞೂ, ಇಲ್ಲಿ ಬೀಳು, ಇಲ್ಲಿ ಬೀಳು, ಬೀಳು, ಅಲ್ಲಿ ಬೀಳು, ಅದು ಬೀಳಮ್ಮ. ಎಲ್ಲಿ ಹೋಗ್ತಿದ್ಯಾ? ಗಾಯ್ಸ್ ನೋಡಿದ್ರಲ್ಲ, yoganarasimhaswamytemple ತುಂಬ ಚೆನ್ನಾಗಿದೆ. ಹೊರ್ಗಡೆ ಯಾರಾದರೂ ಇರೋರು ಮೈಸೂರಿಗೆ ಬಂದರೆ ಈ ಟೆಂಪಲ್ಗೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ temple. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ.
ಸ್ವಲ್ಪ ಹೊರ್ಗಡೆ ಬಂದಿರೋದಕ್ಕೆ ಮೈಂಡ್ ಸ್ವಲ್ಪ ರಿಫ್ರೆಶ್ ಆಯಿತು. ಈಗ ಹೋಗಿ ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ನಾಳೆಗೆಲ್ಲ ಫುಲ್ಲು ಆರಾಮಾಗ್ಬಿಡ್ತೀನಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.